Sorry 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 sorry. ಪಾಪ ಹತ್ಕೊಂಡು ಉರಿತಾ ಇದ್ದಾಳೆ ಆರ್ಟ್ಸು. kannada gamers ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ Ghost of Yotei Part 31.
They're hiding somewhere.
So ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಛೇ, ಇದನ್ನು ಮಾಡಬಾರ್ದಿತ್ತು. ಅಟ್ಲೀಸ್ಟ್ ಅದಾದರೂ ಸಾಯ್ಸಕ್ಕಾದ್ರೂ ಉಪಯೋಗ ಬಂದಿರೋದು ಬಿಡಿ, ಇನ್ನೂ ಬೇಜಾನಿದೆ. ಸೊ ಹಳೆ ವಿಡಿಯೋಸ್ ಏನಾದರೂ ನೋಡಿಲ್ಲ ಅಂತಂದರೆ ದಯವಿಟ್ಟು ನೋಡಿ ಫ್ರೆಂಡ್ಸ್, because ಮುಂದೆ ಅಂದರೆ ಇವಾಗ ಆಡ್ತಿರೋದು ಅರ್ಥ ಆಗಲ್ಲ. What's this tabla? ಏನಿಲ್ಲ ಇಲ್ಲಿ, ನೋಡ ಬನ್ನಿ. ಓ ಓ ಓ ಏನಾಯಿತು? ಬಾಗ್ಲು ಹಾಕೋಬಿಟ್ರು.
What? What? That scroll is not for your eyes.
All I want is the Kitsune.
He is beyond your reach.
ಎಲ್ಲಿಂದ? ಎಲ್ಲಿಂದ ಮಾತಾಡ್ತಾನೆ ಅಂತ ನೋಡು. ಓ, ಜನ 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 ಸಾಗರ ಇವ್ರಿಗೆಲ್ಲ. ಏಯ್ ಅಪ್ಪ, ಏನಪ್ಪ, ಛೇ, ಯಾರೇ ಬೇಡ ಡುವಲ್ ಕಟಾನ. ಇವನು ಸ್ವಲ್ಪ ಜಾಸ್ತಿ ರುಚಿಗೆದ್ದಾಡ್ತಾ ಇರ್ತಾನೆ, ಸೊ ಅದಕ್ಕೆ ಇವನ್ನೇ ಫಸ್ಟ್ ಅದಕ್ಕೆ ಇಟ್ಕೊಬಿಡೋಣ. ಲೇ, ಒಂದು ನಿಮಿಷ ಯಾರೋ ಇವನು ಎತ್ಕೊಬಿಡ ತಿರ್ಗಾ. ಅಯ್ಯೋ, ನೀವು ತಿರ್ಗಾ ಎತ್ಕೊಂಡ. ಇವನಿಗೆ ಸಿಂಗಲ್ ಯೂಸ್ ಮಾಡೋಣ. ಇನ್ನೊಬ್ಬ ಬಂದ, ಇವನಿಗೆ ಡಬಲ್ಲು. ಇವಳಿಗೆ ಅವಳು ತಿರುಗಿಸ್ಕೊಂಡು ಅಲ್ಲೇ ಸೈಡಲ್ಲಿದ್ದರೆ ಒಳ್ಳೇದು. ಅದು ಸತ್ರೆಲ್ಲರು.
What did you not want me to see?
What do you not want me to see? ಸರಿ ನೋಡೋಣ ಬನ್ನಿ ಏನಿದೆ ಅಂದ್ಬಿಟ್ಟು. ನೋಡಬಾರ್ದು ನೋಡಬಾರ್ದು ನೋಡೋಣ.
समझ रहे हो? समझ रहे हो आप? समझ रहे हो ना?
ಇಲ್ಲಿ ಯಾರೋ ಮಾರ್ಕ್ ಹಾಕಿದ್ದಾನೆ, ಬಟ್ ಇಲ್ಲೇನೂ ಇಲ್ಲ. ಇವರೆಲ್ಲ ಲಾಕ್ ಹಾಕೋಬಿಟ್ರು. ಹಾಂ, ಇಲ್ಲೇನೋ ಇದೆ.
Doors are locked. The Nine-Tail mentioned a scroll.
ಇಲ್ಲ ಸಾವಿರ ಸ್ಕ್ರೋಲ್ ಐತೆ ಯಾವುದೋ ಅಂತವು. ಮೇಲೆ ಹೋಗೋಣ. ಕರೆಕ್ಟ್ ಮೇಲಿಂದ ಬಂದಿರ್ತಾನೆ ಅವರು. ಮೇಲೆ ಹೋಗೋಕೆ ಆಗ್ತಿಲ್ಲ. ಇಲ್ಲೂ ಬೇಜಾನ್ ಸಾವಿರ ಹಾಂ, ಇಲ್ಲಿ.
A list of symbols and their meanings. A cipher. I'll make a copy. These will prove useful.
ಒಳ್ಳೆ ಕೆಲಸ, ಶಬಾಷ್.
Up.
First ಎಪಿಸೋಡಲ್ಲಿ ಮತ್ತು ಪೇಂಟಿಂಗ್ ಎಲ್ಲ ಮಾಡಬೇಕಂದ್ರೆ ಇದನ್ನು ಮಾಡಿದ್ದೀವಿ ಫ್ರೆಂಡ್ಸ್.
Down.
ಹಳೆ ಎಪಿಸೋಡ್ ನೋಡಿ ಒಂದು ಸತಿ ಹೋಗಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ, ಒಳ್ಳೆ gaming ಎಕ್ಸ್ಪೀರಿಯನ್ಸ್.
ನಿಮ್ಗೆ ಹೊಡಿರಿ ಚಪ್ಪಾಳೆ, ಹೊಡಿರಿ.
ಬಟರ್ಫ್ಲೈ
Right.
ಅದು ಅಪ್ಪು ಡೌನು, ಇದು ರೈಟು
And left.
Left. ಸರಿ ಆಯಿತು, ಲೆಫ್ಟ್ ಎಲ್ಲೇನೆ ಎಲ್ ಅಂದ್ಕೊಂಡೆ, ಬಟ್ ಬಾಕ್ಸ್ ಇನ್ನೂ ಐತೆ. ಬಾಕ್ಸ್ ಒಳಗಡೆ ಬಾಕ್ಸಾ? <laughs> ಬಾಕ್ಸ್ ಒಳಗಡೆ box.
Engage.
Engage,
Forward.
Forward.
And death. I'll try to avoid that one.
<laughs>
Maybe I can use this to escape.
ಅರ್ಥ ಆಯಿತು. The Nine-Tails cipher translate. Inventory ಇದೆ, ಇನ್ಸ್ಪೆಕ್ಟ್ ಇಲ್ಲೇ ಐತೆ ನೋಡಿ. ಇದರಲ್ಲಿ ಏನು ಅರ್ಥ ಆಗಬೇಕು? ಡೆತ್ತು ಲಾಸ್ಟ್ನೇದು ಮರ್ತೋದೆ. Forward, up down, right left ಅದು ಗೊತ್ತಾಯಿತು. ಎಂಗೇಜ್ ಅದು ಮೂರು ತ್ರಿಶೂಲ ಇರೋದು. ಸರಿ ನೆನ್ಪಿಟ್ಕೊಳ್ಳೋಣ. ಡೆಡ್ ಬಾಡಿಗಳು ಒಂದ್ಸತಿ ಮೂವ್ ಆಗ್ತಾರಪ್ಪ. ಇಲ್ಲಿ ಫಾರ್ವರ್ಡ್ ಐತೆ.
ಅಯ್ಯೋ ಏನಿದು?
Only have myself to blame for that.
Sorry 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 sorry. ಪಾಪ ಹತ್ಕೊಂಡು ಉರಿತಾ ಇದ್ದಾಳೆ ಆರ್ಟ್ಸು, ನೋಡ್ಕೊಂಡು ಸುಮ್ಮನೆ ಇದ್ದೀನಿ ನಾನು. ಇಲ್ಲಿ ಫಾರ್ವರ್ಡ್ ಇದೆ, ಫಾರ್ವರ್ಡ್ ಇರೋದು ಹೊಡಿಬೇಕು. ನಾನು ಯಾವ್ದ್ಯಾವ್ದೋ ಹೊಡಿತಾ ಇದ್ದೀನಿ. ಡೆತ್ತು ಎಲ್ಲಿ ಫಾರ್ವರ್ಡ್ ಇರೋದು? ಇಲ್ಲವೇ ಇಲ್ಲ ಫಾರ್ವರ್ಡ್ ಇರೋದು. ಫಾರ್ವರ್ಡ್ ಸಿಂಬಲ್ ಐತೆ. ಸರಿ, ಎಂಗೇಜ್ ನೋಡೋಣ. ಎಂಗೇಜ್ ಹೊಡೆದ್ರೆ ಏನಾಗುತ್ತೆ ಅಂತ. ಏನಾಗಲಿಲ್ಲ, ಕ್ರೇಜಿ.
The cipher works.
ಅಯ್ಯೋ ಬಂದರು ಇವ್ರುಗಳು ತಿರ್ಗಾ. ಏನಪ್ಪ ಹೇಳಪ್ಪ, ನಿಮ್ದು ಏನು ಹೇಳು, ನಿಮ್ದೇನು ಪ್ರಾಬ್ಲಮ್ ಹೇಳಿ. ಜಾಸ್ತಿ ಜನ ಬಂದರು ಫ್ರೆಂಡ್ಸ್. ನಿಮ್ಮ ವೆಪನ್ ಡ್ರಾ ಮಾಡೋಕ್ಕೆ ಮುಂಚೆನೇ ಮುಗಿಸ್ಬೋಣ ಅವನ್ನ. ಮಾಡಿಬಿಟ್ಟ, ಸಿಂಗಲ್ ಕಟಾನ ಮಾಡ್ದ. ಏನೇನಿಂದ ಇವ್ರು ಹಾಕಿದ್ರು ಓಡು. ಅಟ್ಲೀಸ್ಟ್ ಸ್ವಲ್ಪ ಕಾಣಿಸ್ತಾ ಇದೆ. ಫುಲ್ ಸ್ಕ್ರೀನೇ ವೈಟ್ ಆಗ್ಬಿಡುತ್ತೆ ಫ್ರೆಂಡ್ಸ್. ಪಿಕಪ್ಪು ಡ್ರಾಪು. ಇನ್ನೊಂದು ಇಲ್ಲೆಲ್ಲ ಇತ್ತಲ್ಲ, ಪಿಕಪ್ಪು ಡ್ರಾಪು. ಇಬ್ಬರಿಬ್ಬರಿದ್ದಾರೆ. ಏನಿಂದ ಹುಡುಗಿ ಅಂತ ನಿಧಾನ ಕುಡಿತಾ ಇದ್ದೀನಿ.
ಅಲ್ಲಲ್ಲಲ್ಲಲ್ಲಲ್ಲ.
ಇನ್ನೂ ಇದ್ದಾರಾ? ಓ ಬಂದರು. ನಾನು ಓಡಿ ಇಲ್ಲಿಂದ ಓಡಕ್ಕೂ ಆಗ್ತಾ ಇಲ್ಲ. ಆ ಹುಡುಗ, ಅಯ್ಯಪ್ಪ ಹೋಗಪ್ಪ. ಓ ದಡಿಯ ಬಂದ. ಅಯ್ಯಪ್ಪ, ಓ ದಡಿಯ ಇವಾಗ ಮೂವ್ ಮಾಡ್ತಾ ಇದ್ದಾನೆ. ಒಬ್ಬನ ಸಾಯಿಸ್ಕೋಣ, ಈಸಿ ಆಗುತ್ತೆ. ಏ ಎಲ್ಲಿ ಸಾಯಿಸ್ತಾ ಇದ್ದೀನಿ ತಾನೆ ನಾನು, ಏನು ನಿಮ್ದೆಲ್ಲ. ಅಯ್ಯೋ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಬೋಣ. ಇಲ್ಲೇನಾದ್ರೂ ಇದೆಯಾ ಹತ್ಕೊಂಡು ಹಾಕ ಅಂತದ್ದು? ಇಲ್ಲಿ ದಡಿಂಗೆ ಹಾಕಿದೆ. ಓ ಯಾಕೆ? ಉಯ್ ಉಯ್ಯಪ್ಪ, ಒಬ್ಬನ ಸಾಯಿಸ್ದೆ. ಅವನ ವೆಪನ್ ಇಲ್ಲಿ ಗ್ಯಾಪಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದಾಳು. ಹೀಲ್ ಮಾಡ್ಕೊಳಕ್ಕೆ ಏನೂ ಇಲ್ಲ ಫ್ರೆಂಡ್ಸ್. ವಾವ್, ಏನು ಚುಚ್ಚಲು ಸೈಕಾಗಿ. ಇವಂಗೊಂದು ನಾಲ್ಕು ಏಟ್ ಹಿಂಗೆ ಚಾಟಿಲಿ ಹಿಂಗೆ ಬಿಟ್ಟರೆ ಚೌ. ಇವನು ಏನಪ್ಪ ನಿಂದು, ಯಾವಾಗಲೂ ಏನಾದರೂ ಇರಲೇಬೇಕಲ್ಲ ನಿನಗೆ. ಇವನ್ನ ಸಾಯಿಸಿದ್ವಿ. ಇವ್ರು ಚಾವಟಿಲಿ ಹೊಡಿತಾರೆ. ಹುಡುಗಿರು ಅಂತ ಸ್ವಲ್ಪ ನಿಧಾನ ಕೊಡಿದ್ರೆ ಅರ್ಥ ಮಾಡಿಕೊಂಡು ಇರಬೇಕು ಅಲ್ವಾ? ಬಂದರು. ಇಲ್ಲೆಲ್ಲ ವೆಪನ್ ಇತ್ತಲ್ಲ. ಹಾಂ, ಇವನಿಗೆ ಫಸ್ಟ್ ಬಿಡೋದು. ಅಯ್ಯಪ್ಪ, ಇವ್ರನ್ನೆಲ್ಲ ಹೊಡೆದು ಬಿಡೋಣ, ಮೈನ್ ಬಾಸ್ನ ಲಾಸ್ಟಲ್ಲಿ ಹೊಡೆಯೋಣ. ಓ ಓನ್ರಿ ಸೌಲ್, ಎಷ್ಟೋ ದಿನ ಆಯಿತು. ಇವನೊಬ್ಬನೇ ಎದುರ್ಕೊಂಡಿರೋದು, ಬೇರೆ ಯಾರು ಎದುರ್ಕೊಂಡೇ ಇಲ್ಲ. ಇವ್ರು ಬೇರೆ ಗ್ಯಾಪಲ್ಲಿ ಸ್ಮೋಕ್ ಬಾಂಬ್ ಬೇರೆ ಹಾಕ್ತವ್ರೆ. ಇವನೊಬ್ಬಂದಿರೋದು ಫುಲ್, ಅವನಂತೂ ಬ್ಲಡ್ಡಿ ಆಗ್ಬಿಟ್ಟವನು, ಅವನೇ ನಂಗೆ ನುಗ್ದ. ಇವನೊಬ್ಬನ ಹೊಡೆದು ಬಿಡೋಣ ಇರಿ ಫ್ರೆಂಡ್ಸ್. ಏ ಎಷ್ಟೊತ್ತು ತಗೊಳ್ಳೋದು, ಎಷ್ಟೊತ್ತು ತಗೋತಿ ಹೇಳು. ಇವನು ಇದು ಯೂಸ್ ಮಾಡ್ತಾನೆ. ಅವ್ನು ಭಯಕ್ಕೆ ಮೂವೇ ಆಗಿಲ್ಲ ಇನ್ನ, ಅಥವಾ ಇಲ್ಲ ಸಫರಿಂಗ್ ಮಾಡ್ತಾ ಇದ್ದಾನೆ. ಇಲ್ಲ ಫ್ರೆಂಡ್ಸ್, ಭಯಕ್ಕೆ ಮೂವೇ ಆಗಿಲ್ಲ ಅವನು ಇನ್ನ. ದಡಿಯ ಏನಾಯಿತು?
ಥೂ ನನ್ನ ಮಗನೇ, ನೀವೊಂದ್ ಕೆಲಸ ಮಾಡ್ರ, ಎರಡು ಮೊಳ ಹೂವ ತಗೊಂಡು ಒಂದ್ ಡಜನ್ ಬಳೆ ತಗೊಂಡು ಎಲ್ಲ ನೀಟಾಗಿ ಪೊಣ್ಸ್ಕೊಂಡ್ಬಿಟ್ಟು 9 ಕೂತಾರ ನನ್ ಮುಂದೆ ಬಂದು ಪೋಸ್ಟ್ ಕೊಟ್ಕೊಂಡು ನಿಂತ್ಕೊಂಡ್ಬಿಡಿ.
ಈ ರೇಂಜಿಗೆ ಎದುರ್ಕೊಬಿಟ್ಟು ಅವನು ಭಯ ಬಿದ್ದೋಗಿದ್ದಾನೆ.
That's all of them. The Nine Tails came from up there.
Find a way to upper building.
Could be an exit.
ಯಾವ ಅಪ್ಪರ್ ಬಿಲ್ಡಿಂಗ್ ಅಪ್ಪ? ತಿರ್ಗಾ ಇನ್ನೊಂದು ಪಝಲ್ಲು.
The symbols relate to the statues somehow.
ಏನಿದ್ರ ಅರ್ಥ?
ಎಲ್ಲ ಕರೆಕ್ಟ್ ಇದೆಯಲ್ಲ. ಇದು ಬೆಂಕಿ ಹಾಕ್ಬಿಡುತ್ತಾ? ಓ ಓಕೆ ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಪ್ರಾಬಬ್ಲಿ ಗೊತ್ತಾಯ್ತು ಅನಿಸುತ್ತೆ. ನೋಡೋಣ ರೀ. ಸರ್ಕಲ್ ಅಂದರೆ ಎಡಗಡೆ ರೈಟ್ ಸೈಡ್ ತಿರ್ಕೊಂಡಿರ್ಬೇಕಲ್ಲ. ರೈಟ್ ಸೈಡು. ಬಾಕ್ಸ್ ಒಳಗಡೆ ಬಾಕ್ಸ್ ಅಂದರೆ ಲೆಫ್ಟ್ ಸೈಡು. ರೈಟ್ ಸೈಡ್ ತಿರುಗಿನ. ಹಾಂ, ರೈಟ್ ಸೈಡ್ ತಿರುಗ್ತಾವೆ. ಇದನ್ನು ಬಾಕ್ಸ್ ಒಳಗಡೆ ಬಾಕ್ಸ್ ಅಂದರೆ ಲೆಫ್ಟ್ ಸೈಡ್ ತಿರುಗಿಸೋಣ. ಇದು ಫಾರ್ವರ್ಡ. ಓಕೆ, ಬಟರ್ಫ್ಲೈ ಇರೋದು ಬ್ಯಾಕು, ಮುಂದೆ ನೋಡಬೇಕು ಅನಿಸುತ್ತೆ. ಬಟರ್ಫ್ಲೈ ಇರೋದು ಮುಂದೆ ನೋಡ್ತಾ ಇದೆ, ಇದನ್ನ ಹಿಂದೆ ತಿರುಗಿಸೋಣ. ಲೈಕ್ ಕೊಡಿ ಫ್ರೆಂಡ್ಸ್. ನನ್ನ ಐಕ್ಯೂಗೆ ಇಂಪ್ರೆಸ್ ಆಗಿದ್ದರೆ ವೀಡಿಯೋಗೆ ಲೈಕ್ ಮಾಡಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
Shinobi armor. I can use it against them.
ವಾಹ್, ಶಿನೋಬಿ ಆರ್ಮರ್ ಸಿಕ್ತು. ಓ ಅಟ್ಸು ಅಟ್ಸು, ಮೈ ಗಾಡ್,
ಬರೀ ಇಂಥದೆಯಾ.
Full ready. Equip.
I don't see anything else of use. Need to get out of here.
ಪಕ್ಕ ಇಲ್ಲೇನೋ ಐತಲ್ಲ. ಸೊ ಇದೇ exit.
The Kitsune's not here, but at least I found his cipher.
Cipher, ಹಾಂ cipher ಸಿಕ್ತು.
Bring it back to Oyuki. She might have another lead.
ಅವಳು ಅದು ಸ್ಟಾರ್ಟಿಂಗಲ್ಲಿ ಸಿಕ್ಕಲ್ಲಲ್ಲ ಇನ್ನ ಹತ್ರ. ಬ್ಲಡ್ ಆನ್ the ನಿಜವಾಗ್ಲೂ ಅವನು ವೈಟ್ ಕಲರ್ ಬಟ್ಟೆ ಹಾಕ್ಕೊಂಡು ಇಲ್ಲಿ ಜಾರುತ್ತೆ, ಏನು ಮಾಡೋಕ್ಕಾಗಲ್ಲ, ಜಾರೋಣ. ಏಯ್ ಸಾಂಗ್ ಅಲ್ಲಪ್ಪ, ಗ್ಯಾಪಲ್ಲಿ ಒಂದು ಸಾಂಗ್ ಆಡ್ಬೇಕಂತೆ.
Let's go.
Camp restore spirit ಮಾಡೋಣ. ಇಲ್ಲೇನೋ ಹೊಗೆ ಬರ್ತೈತೆ, ಅಲ್ಲಿ ನೋಡ್ಕೊ ಬರೋಣ ಅಂದ್ಕೊಂಡೆ, ಬನ್ನಿ ಹೋಗೋಣ. ಕಂಟೆಸ್ಟೆಡ್ ಫಾರ್ಮ್, ಬರೀ ಸ್ಟೀಲ್ ಸಿಕ್ತಷ್ಟೆ. ನಾನೇನೋ ಇರುತ್ತೆ ಅಂದ್ಕೊಂಡಿದ್ದೆ, ಅಂಥದ್ದೇನೂ ಇಲ್ಲ. ಕ್ಯಾಂಪ್ ಹಾಕೋಣ ಬನ್ನಿ, ಫಾಗ್ ಜಾಸ್ತಿ ಆಗ್ತಾಯಿದೆ. ಆರಾಮಾಗಿ ಕ್ಯಾಂಪ್ ಹಾಕ್ಕೊಂಡು ಸ್ಪಿರಿಟ್ಗಳನ್ನ ರಿಸ್ಟೋರ್ ಮಾಡ್ಕೊಂಡು. ಇಲ್ಲಿ ಯಾರಾದರೂ ಬರ್ತಾರೆ ಇವಾಗ? ಇಲ್ಲ, ಫಸ್ಟ್ ಟೈಮ್ ಯಾರೂ ಬಂದಿಲ್ಲ.
ಫಿಶ್ ಮಾಡ್ಕೊಂಡು ತಿನ್ಲು ಆರ್ಟ್ಸ್. ಒಂದು ಎಕ್ಸ್ಟ್ರಾ ಸ್ಪಿರಿಟ್ ಬೇರೆ ಸಿಕ್ತು. ಬನ್ನಿ ಆ್ಯಮೋ ನೋಡೋಣ. ಮಲ್ಕೊಳ್ಳ, ಮಲ್ಕೊಂಡ್ರೆ ನ್ಯೂಸ್. ಬನ್ನಿ ಹೋಗೋಣ. ಇಲ್ಲ ಇದೀವಲ್ಲ, ಇಲ್ಲ ಇಲ್ಲ ಇಲ್ಲ. Ryan's workshop defeat the Nine Tails. ಡೈರೆಕ್ಟಾಗಿ ಹೋಗ್ಬೋದಲ್ಲ, ಡೈರೆಕ್ಟಾಗಿ ಹೋಗೋ ಆಪ್ಷನ್ ಇದೆ ಅಲ್ಲಿಗೆ. ಏನು ಇಲ್ಲೇನಿಲ್ವಾ ಮಿಷಿನು? ಏನಿಲ್ಲ ಅನ್ಸುತ್ತೆ, ಬೈ ಮಿಸ್ಟೇಕ್ ಬಂದ. ಇವ್ರ ಬಟ್ಟೆ ಹಾಕೊಂಡು ಏನಕ್ಕೆ ತಿರ್ಗಾಡ್ತಾ ಇದ್ದೀನಿ ನಾನು? ಇಲ್ಲಿ ತನಕ ಹೋಗ್ಬೇಕು. ಬನ್ನಿ ನೋಡೋಣ.
Huna he, friend.
Your horse seems to be more comfortable.
I think we're starting to understand one another.
ಏನು ಸ್ಯಾಡಲ್ ಅಂದರೆ ಹಾರ್ಸ್ಗೆಲ್ಲ ಏನು ಬೇಡಪ್ಪ.
Take care of that horse of yours.
Where did I put that quarry?
I can take care of it myself.
You shouldn't have to.
Siturainu.
You came.
No, ಸ್ಟಾರ್ಟಿಂಗಲ್ಲಿ
Say hello, son. Don't be rude.
Boat.
Maybe you can convince my mother not to chase dangerous thieves at her age.
ಹೌದಾ?
My age, you say? <laughs> Well, I guess we have no other choice. Sit Rhino. You will keep me safe as I seek out these dangerous thieves. You can claim all the supplies you need in return.
Do I get a choice in the matter?
ಸರಿ ಆಯಿತು.
You wouldn't leave a poor old woman alone in the wilderness now, would you? Besides, they say the ancestors make arrangements for people to meet.
ಹೆಂಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ನೋಡಿ.
Start a fight with you around. It is a perfect match. When you are ready, meet me on the hill past Nyaro Falls.
ಯಾವುದೋ ಸೈಡ್ ಮಿಷನ್ ಸಿಕ್ತು.
Good luck keeping up with her.
ಅಜ್ಜಿನ ಪ್ರೊಟೆಕ್ಟ್ ಮಾಡ್ಬೇಕಂತೆ. ಎಲ್ಲಿ ಅಜ್ಜಿ?
We've seen quite the harvest this season. Yes.
Pekere will go first, then Charake.
Are you all playing Kue Shinok?
You know the game?
I played it. Once.
Were you any good?
I don't quite remember.
Well, I am the best archer around.
Are you a kid?
ಅಯ್ಯೋ, ನಾನು ವರ್ಸ್ಟ್ ಆರ್ಚರಪ್ಪ.
Hope father comes home soon.
ಅವ್ರು ಅದಕ್ಕೆ ಆಡೋಕ್ಕೂ ಕೊಡಲಿಲ್ಲ ನನಗೆ ಈ ಗೇಮ್ನ. ಗೊತ್ತು ವರ್ಸ್ಟ್ ಆರ್ಚರ್ ನೀನು ಏನಕ್ಕೆ ಆಡ್ತೀಯ ಗೇಮ್ನ ಅಂತ ಬಿಟ್ಬಿಟ್ರು. ನೋಡೋಣ, ಯಾವಾಗಾದರೂ ಆರ್ಚಿಂಗ್ ಕಲ್ತ್ಕೊಳ್ಳೋಣ ರಿಯಲ್ ಲೈಫಲ್ಲಿ. ಎಲ್ಲಿ ತನಕ ಹೋಗ್ಬೇಕಾ? ಎಲ್ಲಿ ಯಾವ ಹಿಲ್ ಟಾಪು? ಹ್ಞೂ, ಅಲ್ಲಿ. ಅಪ್ಪ, ಇನ್ನೂ ಎಷ್ಟಾಯ್ತಪ್ಪ ರೂಟು? ಸೊ ಫ್ರೆಂಡ್ಸ್, ನೆಕ್ಸ್ಟ್ ಅಜ್ಜಿನ ಮೀಟ್ ಮಾಡೋಕೆ ಹೋಗ್ಬೇಕು. ಈ ವಿಡಿಯೋಗೆ ಇಷ್ಟು ಸಾಕು ಅನಿಸುತ್ತೆ, ನೀವೇನಂತೀರ? ಸುಮ್ಮನೆ ಹೇಳಿದೆ, ಈ ವಿಡಿಯೋಗೆ ಸಾಕು. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಏನಾದರೂ ಮಾತಾಡೋಣ. Thank you for watching the video. Next time ಸಿಗೋ ಗಂಟ ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.